Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ಗಣಪತಿಗೆ ಅಂಕಿತವಾದ ಅಷ್ಟೈಶ್ವರ್ಯಗಳನ್ನು ತಂದುಕೊಡುವಂಥ ಅದ್ಭುತವಾದ ಅಕ್ಷಯ ತೃತೀಯ ಬಂದಿದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ಮನೆಯಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ಕೂಡ ದೂರ ಮಾಡಿಕೊಳ್ಳುವಂಥ ಒಂದು ಅದ್ಭುತವಾದ ದಿನ ಅಂತ ಹೇಳಬಹುದು. ಸುಮಾರು ಜನಕ್ಕೆ ಈ ದಿನ ಅಕ್ಷಯ ತೃತೀಯ ಹಬ್ಬದ ದಿನ ಬೆಳ್ಳಿಯನ್ನು ತಗೊಂಡು ಬರಬೇಕು, ಬಂಗಾರವನ್ನು ತಗೊಂಡು ಬರಬೇಕು, ಕಾಸ್ಟ್ಲಿ ಆಗಿರುವಂಥ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬೇಕು, ಆಗ ಚೆನ್ನಾಗಿರುತ್ತೆ, ನಮ್ಮ ಮನೆ ಅಭಿವೃದ್ಧಿ ಆಗುತ್ತೆ ಅನ್ನುವ ಒಂದು ಮನಸ್ಥಿತಿಯಲ್ಲಿ ಇರ್ತಾರೆ. ಆದರೆ ದುಡ್ಡು ಇದ್ದರೆ ಆರಾಮಾಗಿ ತಗೊಂಡು ಬನ್ನಿ, ತುಂಬ ಖುಷಿಯಾಗಿರುತ್ತೆ. ಆದರೆ ದುಡ್ಡು ಇಲ್ಲ ಅಂದರೆ ಸಾಲ ಮಾಡಿ ತೆಗೆದುಕೊಂಡು ಬಂದರೆ, ಈ ದಿನಗಳಲ್ಲಿ ಸಾಲ ಮಾಡಿದ್ರೆ ಇನ್ನೂ ವರ್ಷ ಪೂರ್ತಿ ಜಾಸ್ತಿ ಸಾಲಕ್ಕೆ ನಾವು ಸಿಕ್ಕಾಕ್ಕೊಳ್ತೀವಿ. ಈ ದಿನ ನಾವು ಯಾವ ಥರ ಯೋಚನೆ ಮಾಡ್ತೀವಿ ಅಥವಾ ಆ ಯೋಚನೆಗಳಾಗಿರಬಹುದು, ಅಥವಾ ಈ ದಿನ ಏನು ಕೆಲಸ ಮಾಡ್ತೀವಿ ನೋಡಿ, ಅದೇ ದುಪ್ಪಟ್ಟಾಗುತ್ತೆ, 100 ಪಟ್ಟು 1000 ಪಟ್ಟು ಈ ಥರ ಹೆಚ್ಚ್ಕೊಂಡು ಹೋಗುತ್ತೆ. ಅಕ್ಷಯ ತೃತೀಯ ಅಂದ್ರೇ ಕೊನೆ ಇಲ್ಲದ್ದು, ಎಲ್ಲೂ ನಶಿಸದ್ದೇ ಇರುವಂಥದ್ದನ್ನು ಅಕ್ಷಯ ಅಂತ ಹೇಳುವಂಥದ್ದು, ಅಂದರೆ ದುಪ್ಪಟ್ಟು ಆಗುವಂಥದ್ದು. ಅದಕ್ಕೋಸ್ಕರ ಈ ದಿನ ಎಲ್ಲ ಒಳ್ಳೆಯ ಕೆಲಸಗಳನ್ನೇ ಮಾಡಿ, ಒಳ್ಳೆಯ ಯೋಚನೆಗಳನ್ನು ಮಾಡಿ, ಅದನ್ನು ನೀವು ಈ ದಿನ ಸಾಧ್ಯವಾದರೆ ಅನುಷ್ಠಾನಕ್ಕೆ ತಂದುಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನಕ್ಕೆ ದುಡ್ಡು ಇರೋದಿಲ್ಲ. ಈ ದಿನ ನಾವು ಏನಾದರೂ ಮಾಡಿ ಒಂದು ಗ್ರಾಮ್ ಆದರೂ ಚಿನ್ನವನ್ನು ತಗೊಂಡು ಬಂದರೆ ವರ್ಷ ಪೂರ್ತಿ ನಾವು ಚೆನ್ನಾಗಿರ್ತೀವಿ ಅಂತ ಅಂದ್ಕೊಳ್ತಾರೆ. ಇಲ್ಲ, ಆ ಥರ ಏನೂ ಇಲ್ಲ ಸ್ನೇಹಿತರೆ. ದುಡ್ಡು ನಮ್ಮ ಹತ್ರ ಯಾವತ್ತೂ ಇರುತ್ತೆ ನೋಡಿ, ಆ ದಿನ ತಗೊಂಡು ಬಂದ್ರೇ ಒಂದು ಶುಭದಾಯಕವಾಗಿರುತ್ತೆ ಅಂತ ನೀವು ಅಂದ್ಕೊಳ್ಳಿ. ಆದರೆ ಈ ದಿನ ಎಷ್ಟು ವಿಶೇಷವಾಗಿರುತ್ತೆ ಅಂದರೆ, ಈ ದಿನ ನಾವು ದಾನ ಧರ್ಮ ಮಾಡೋದ್ರಿಂದ ಅಥವಾ ಈ ಪೂಜೆಗಳನ್ನು ಮಾಡ್ಕೊಳ್ಳೋದ್ರಿಂದ, ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ವರ್ಷ ಪೂರ್ತಿ ನೆಮ್ಮದಿಯಾಗಿರ್ತೀವಿ. ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ತುಂಬಿರುತ್ತೆ. ಎಷ್ಟೋ ಜನಕ್ಕೆ ಏನು ಕೆಲಸ ಮಾಡಿದ್ರೂ ಕೂಡ ಕೈಗೂಡ್ತಾ ಇರೋದಿಲ್ಲ, ಸಮಸ್ಯೆಗಳಲ್ಲೇ ಒದ್ದಾಟ ಜಾಸ್ತಿ ಇರುತ್ತೆ. ಈ ಥರ ಇರಬೇಕಾದ್ರೆ ನಮಗೆ ಯಾವುದು ಸಂತೋಷ ಅನ್ನೋದು ಇಲ್ಲ, ಏನು ಮಾಡಬೇಕು ಗೊತ್ತಿಲ್ಲ, ಈ ಥರ ಇರ್ತಾರಲ್ವ. ಅಕ್ಷಯ ತೃತೀಯ ಬಂದಿದೆ, ಗಣಪತಿಯನ್ನು ಮೊದಲು ನೀವು ಪೂಜೆ ಮಾಡಿಕೊಂಡಿದ್ದೆ ಎಲ್ಲ ಕೆಲಸಗಳಲ್ಲೂ ಕೂಡ ನಮಗೆ ನಿರ್ವಿಘ್ನವಾಗಿ ಜಯವನ್ನು ಕೊಡು ತಂದೆ ಅಂತ ಕೇಳಿಕೊಂಡು, ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೂ ಕೂಡ ಗಣಪತಿಯ ಪೂಜೆಯನ್ನು ಮೊದಲು ಮಾಡಿಸಿ, ಆಮೇಲೆ ನೀವು ಇಷ್ಟ ದೇವರು ಹಾಗೆ ಲಕ್ಷ್ಮೀ ದೇವಿಯ ಪೂಜೆಯನ್ನು ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಹಾಗೂ ಸಮಯವನ್ನು ಕೂಡ ತಿಳಿಸಿದ್ದೆ. ಆ ಸಮಯಗಳಲ್ಲಿ ಕೆಲವೊಬ್ಬರಿಗೆ ಕೆಲಸಗಳಿಗೆ ಹೋದಾಗ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಸಂಜೆ ನೀವು ನೋಡಿ ತುಂಬ ವಿಶೇಷವಾಗಿರುತ್ತೆ. 6 ಗಂಟೆಯಿಂದ 8:48ರವರೆಗೂ ಕೂಡ ಈ ಒಂದು ಸಮಯ ಕೂಡ ಚೆನ್ನಾಗಿರುತ್ತೆ. ಈ ಸಮಯಗಳಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಬಯಸಿದಂಥ ಕೋರಿಕೆ, ನೀವು ಇಷ್ಟಪಟ್ಟಂಥ ಏನೇ ಆಗಿರಬಹುದು, ಅದು ತಪ್ಪದೆ ನಿಮಗೆ ಸಿಗುತ್ತೆ. ಈ ದಿನ ಯಾರಿಗೂ ಅಷ್ಟೇ ನೀವು ದ್ವೇಷಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ಯಾರಾದರೂ ನಮಗೆ ಕಷ್ಟ ಕೊಟ್ಟಿರ್ತಾರೆ, ನೋವು ಕೊಟ್ಟಿರ್ತಾರೆ, ಅವ್ರನ್ನ ನೆನೆಸ್ಕೊಂಡು ನಾವು ಈ ದಿನ ಅವ್ರಿಗೆ ಈ ಥರ ಕಷ್ಟ ಬರಲಿ, ಆ ಥರ ಏನೋ ಒಂದು ನೋವು ಪಟ್ಕೊಂಡು ಹೇಳ್ಕೊಳ್ಳೋದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಮನಸ್ಸಲ್ಲಿ ಯಾವ ಥರ ಯೋಚನೆ ಬರುತ್ತೆ ನೋಡಿ, ಅದೇ ನಿಮಗೆ ಅದು ಕನ್ವರ್ಟ್ ಆಗುತ್ತೆ. ಅದಕ್ಕೋಸ್ಕರ ನೀವು ಅದನ್ನು ಯಾವುದೇ ಒಂದು ಯಾರೇ ದುಶ್ಮನಗಳಿದ್ದರೂ ಅಷ್ಟೇ, ಅವ್ರಿಗೆ ಏನಾಗುತ್ತೋ ಅದಾಗ್ಬಿಡುತ್ತೆ. ದೇವರು ಎಲ್ಲವನ್ನು ನೋಡ್ತಾ ಇರ್ತಾನೆ. ಆ ಥರ ನೀವು ಅಂದ್ಕೊಂಡು ಈ ದಿನವನ್ನು, ಇಷ್ಟು ಒಳ್ಳೆಯ ದಿನವನ್ನು ನೀವು ನಿಮ್ಮ ಕೈಯಾರ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಸುಂದರವಾಗಿರುತ್ತೆ. ತಾಯಿಗೆ, ಲಕ್ಷ್ಮೀ ದೇವಿಗೆ 108 ಹೂಗಳನ್ನು, ಮಲ್ಲಿಗೆಯ ಬಿಡಿ ಹೂಗಳನ್ನಾದರೂ ತಗೊಳ್ಳಿ, ಅಥವಾ ಗುಲಾಬಿ ಚಿಕ್ಕ ಚಿಕ್ಕ ಬಟನ್ ರೋಸ್ ಬರುತ್ತಲ್ವ, ಆ ಹೂಗಳಿಂದ ಆದ್ರೂ ನೀವು ಆ ತಾಯಿಗೆ ಅರ್ಚನೆ ಮಾಡಿ ಅಥವಾ ಕುಂಕುಮಾಭಿಷೇಕವನ್ನು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಫೋಟೋ ಅದು ಚಿಕ್ಕದಾಗಿ ವಿಗ್ರಹ ಇರುತ್ತಲ್ವ, ಲಕ್ಷ್ಮೀ ದೇವಿಯ ವಿಗ್ರಹ ಏನಾದರೂ ನಿಮ್ಮ ಮನೆಗಳಲ್ಲಿದ್ದರೆ, ಎಷ್ಟೋ ಜನಕ್ಕೆ ನಮಗೆ ಒಂದು ಪ್ರಾಪರ್ಟಿ ಬೇಕು, ಬೆಳ್ಳಿ ಬಂಗಾರ ಬೇಕು, ಈ ಥರ ನಾವು ತಗೊಳ್ಬೇಕು, ಮಕ್ಕಳಿಗೋಸ್ಕರ ಏಜಿಗೆ ಬಂದಿದ್ದಾರೆ, ಮಕ್ಕಳಿಗೆ ಸ್ವಲ್ಪ ಕೂಡಿಡೋಣ ಅಂತ ಆಸೆ, ಆದರೂ ಕೈಗೂಡ್ತಾ ಇಲ್ಲ ಅಂತ ಪಾಪ ಎಷ್ಟೋ ತಾಯಂದಿರು ಅಂದ್ಕೊಳ್ತಾ ಇರ್ತಾರಲ್ವ. ಡಿಸಪಾಯಿಂಟ್ ಆಗದೆ ಈ ಥರ ಕೆಲಸ ಮಾಡ್ಕೊಳ್ಳಿ. ಈ ಥರ ಏನಾದರೂ ನೀವು ಲಕ್ಷ್ಮೀ ದೇವಿಗೆ ಕುಂಕುಮಾರ್ಚನೆ ಮಾಡಿದಾಗ ಈ ದಿನ ಎಷ್ಟು ವಿಶೇಷತೆಯಿಂದ ಕೂಡಿರುತ್ತೆ ಅಂದರೆ, ನೀವು ಕೇಳಿಕೊಂಡಿರುವ ಕೋರಿಕೆ ತಪ್ಪದೇ ನೆರವೇರುತ್ತೆ. ಆ ಕುಂಕುಮವನ್ನು ಪ್ರತಿನಿತ್ಯ ನಿಮ್ಮ ಹಣೆಗೆ ಇಟ್ಕೊಳ್ಳಿ. ಆ ಥರ ಹಣೆಗೆ ಇಟ್ಕೊಳ್ಳೋದ್ರಿಂದ ನಮಗೆ ಏನೇ ಸಮಸ್ಯೆಗಳು ಬಂದರೂ ಕೂಡ, ಸಮಸ್ಯೆಗಳು ಬಂದೇ ಬರುತ್ತೆ, ಆದರೆ ಅದರ ತೀವ್ರತೆ ಬಹಳ ಕಡಿಮೆ ಆಗಿಬಿಡುತ್ತೆ. ಸಮಸ್ಯೆಗಳಿಂದನೇ ನಾವು ತಪ್ಪಿಸ್ಕೊಳ್ಬೇಕು ಅಂತ ಯಾವತ್ತೂ ಅಷ್ಟೇ ಯಾರೂ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ಸಮಸ್ಯೆಗಳು ಬಂದಾಗ ಮಾತ್ರನೇ ಮನುಷ್ಯ ಗಟ್ಟಿ ಆಗೋದು ಜಾಸ್ತಿ ಸ್ನೇಹಿತರೆ. ಸಮಸ್ಯೆಗಳೇ ಬಂದಿಲ್ಲ ಅಂದರೆ ನಾವು ಜೀವನದಲ್ಲಿ ಛಲವಾಗಿ ಬದುಕಬೇಕು ಅನ್ನೋದು ಬರೋದಿಲ್ಲ, ಒಂದು ಸ್ಫೂರ್ತಿ ಅನ್ನೋದು ಬರೋದಿಲ್ಲ. ಅದಕ್ಕೋಸ್ಕರ ಈ ಥರ ನೀವು ಈ ದಿನ ತುಂಬಾ ಒಳ್ಳೆ ಮನಸ್ಸನ್ನು ಇಟ್ಕೊಂಡು ಕೇಳ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಏನು ಪ್ರಾರ್ಥನೆ ಇರುತ್ತೋ ಈ ದಿನ ಅದು ತಪ್ಪದೆ ಆ ತಾಯಿ ನೆರವೇರಿಸ್ಕೊಡ್ತಾರೆ. ಅದರ ಜೊತೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರಕ್ಕೆ ನಮಗೆ ಬೇಕಾಗಿರುವಂಥದ್ದು ಬಹಳ ಶಕ್ತಿದಾಯಕವಾಗಿರುತ್ತೆ. ಈ ವಸ್ತುಗಳು ಕೂಡ ಮನೆಗೆ ಕೊಂಡುಕೊಂಡು ಬಂದರೆ ತುಂಬ ಒಳ್ಳೆಯದು. ಪಚ್ಚ ಕರ್ಪೂರವನ್ನು, ಏಲಕ್ಕಿಯನ್ನು, ಲವಂಗವನ್ನು, ಜೀರಿಗೆಯನ್ನು, ಇದೆಲ್ಲವೂ ಬೆಲ್ಲ, ಸಕ್ಕರೆ ಎಲ್ಲ ತಗೊಂಡು ಬಂದರೆ ತುಂಬ ಒಳ್ಳೆಯದು. ಇದನ್ನು ನೀವು ಒಂದು ಸ್ವಲ್ಪ ಸಮಯದವರೆಗೂ ದೇವ್ರ ಮನೆಯಲ್ಲಿ ಇಟ್ಟಿದ್ದೆ, ಆಮೇಲೆ ನೀವು ಈ ಥರ ಪರಿಹಾರಗಳಿಗೆ ಬಳಸ್ಕೊಂಡು ಆಮೇಲೆ ಅಡುಗೆಗೆ ಬಳಸ್ಕೊಳ್ಬಹುದು. ಒಂದು ಪುಟ್ಟದಾಗಿ ಚಿಕ್ಕದಾಗಿರುವಂಥ ದೀಪವನ್ನು ತಗೊಳ್ಳಿ, ಸ್ವಲ್ಪ ಸೋಂಪನ್ನು ಹಾಕಿ, ಒಂದು ಪಚ್ಚ ಕರ್ಪೂರದ ಬಿಲ್ಲೆ ಹಾಗೂ ಒಂದೇ ಒಂದು ಕಾಳುಮೆಣಸು, ಮೊಗ್ಗಿರುವಂಥ ಲವಂಗ ಹಾಗೂ ಒಂದು ಏಲಕ್ಕಿ ಇಲ್ಲಿ ತೋರಿಸಿದ್ದೀನಿ ನೋಡಿ, ಆ ಥರ ನೀವು ಇಡಬೇಕು. ಸೋಂಪು ಕಾಳಲ್ಲಿ ಮಾಡಿಕೊಳ್ಳುವ ಪರಿಹಾರ ಈ ಥರ ಇರುತ್ತೆ. ಹಣಕಾಸಿನ ಸಮಸ್ಯೆ ಏನೇ ಒಂದು ಎಷ್ಟೇ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಯುತ್ತೆ. ನಮ್ಮ ಮನೆಯಲ್ಲಿ ಕಷ್ಟ ಕಾರ್ಪಣ್ಯಗಳು ಅಂತ ಇರುತ್ತಲ್ವ, ಕಣ್ಣೀರು ಆಗ್ತಾ ಇರ್ತಾರಲ್ವ, ಅದೆಲ್ಲವೂ ಕೂಡ ಹೋಗುತ್ತೆ. ಅದು ಅಕ್ಷಯ ತೃತೀಯ ದಿನ ಈ ಕಷ್ಟಗಳೆಲ್ಲ ಹೋಗಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ಮನೆಯಲ್ಲಿ ನೆಲೆಸುತ್ತೆ. ಪಚ್ಚ ಕರ್ಪೂರ ಏನಾದರೂ ನಿಮಗೆ ಸಮಯಕ್ಕೆ ಸಿಗಲಿಲ್ಲ ಅಂದರೆ ಆರತಿಗೆ ಬೆಳಗುವ ಕರ್ಪೂರವನ್ನು ಇಡಿ. ಇದನ್ನು ಇಟ್ಬಿಟ್ಟು ಸುಡಬೇಕು. ದೇವ್ರ ಮನೆಯಲ್ಲಿ ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ದೇವ್ರ ಮನೆಯಲ್ಲೇ ಸುಡಿ, ತೊಂದರೆ ಇಲ್ಲ. ಅಥವಾ ಹಾಲಲ್ಲಾದರೂ ಸುಡಬಹುದು, ಅಥವಾ ನಿಮ್ಮ ಹೊಸ್ತಿಲ ಬಳಿಯಾದರೂ ಸುಡಬಹುದು. ನೀವು ಎಲ್ಲ ಸುಟ್ಟರೂ ಕೂಡ ಅಷ್ಟೇ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ, ಪರಿಹಾರವನ್ನು ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲವೂ ಸುಡಬೇಕು. ಆ ಸುಟ್ಟಾಗ ನಿಮ್ಮ ಮನೆಯೆಲ್ಲ ಒಂದು ಸಾರಿ ನೀವು ಇದನ್ನು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೆ, ಆ ಒಂದು ಹೊಗೆ ಬರುತ್ತಲ್ವ, ಮೂಲೆ ಮೂಲೆನೂ ನೋಡಿಸಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನಮ್ಮ ಕುಟುಂಬದ ಮೇಲೆ ಸದಾ ಇರುತ್ತೆ ಸ್ನೇಹಿತರೆ. ತುಂಬ ಆ ತಾಯಿಗೆ ಈ ಸುಗಂಧ ಭರಿತವಾದ ವಸ್ತುಗಳಲ್ಲಿ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ಮನೆಯಲ್ಲಿ ಆ ತಾಯಿ ನೆಲೆಸ್ತಾಳೆ. ಆಗ ನಾವು ಬಯಸಿದಂಥ ಒಂದು ಏನು ಕೋರಿಕೆ ಕನಸು ಇರುತ್ತೆ ನೋಡಿ, ಅದು ನನಸಾಗುತ್ತೆ. ಇದನ್ನು ನೀವು ಸಂಜೆ ಮಾಡ್ಕೊಳ್ಳಿ. ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರ ಆದಮೇಲೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಎಷ್ಟೋ ಜನಕ್ಕೆ ನಾವು ವಸ್ತುಗಳು ತಗೊಂಡು ಬಂದಿಲ್ಲಕ್ಕ, ಸಂಜೆ ತಗೊಂಡು ಬರಬಹುದಾ ಅಂತ ಕೂಡ ಕೇಳ್ತಾರೆ. ತಪ್ಪದೇ ತಗೊಂಡು ಬನ್ನಿ. ಈ ದಿನ ಪೂರ್ತಿ ನಮ್ಗೆ ಅಷ್ಟೇ ಒಳ್ಳೆಯದು ಆಗುತ್ತೆ. ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸಣ್ಣದಾಗಿರುತ್ತೆ, ಎಲ್ರಿಗೂ.